ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ತೀವ್ರ ವಿರೋಧ. ಮಂಡ್ಯ ಹಾಗೂ ಕೆಆರ್ಎಸ್ನಲ್ಲಿ ಬೃಹತ್ ಪ್ರತಿಭಟನೆ. ಕಾವೇರಿ ಆರತಿಗೆ ವಿರೋಧ ವ್ಯಕ್ತಪಡಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ. ನಾಗಮಂಗಲ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಭೇಟಿ. ಸಾರ್ವಜನಿಕರಿಂದ ಕುಂದುಕೊರತೆ ಆಲಿಸಿದ ಡಾಕ್ಟರ್ ಕುಮಾರ, ನಾಗರಿಕರಿಗೆ ತೊಂದರೆ ಕೊಡಬೇಡಿ ಅಂತ ಸಲಹೆ. ಚಿನಕುರಳಿ ಬಿಜಿಎಸ್ ಸಂಸ್ಥೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಸಮಾರಂಭದಲ್ಲಿ ಹಾಸ್ಯನಟ ಚಂದ್ರಪ್ರಭಾ ದಂಪತಿಗಳು ಭಾಗಿ. ಮಕ್ಕಳ ಮೇಲೆ ಒತ್ತಡ ಹೇರಬೇಡಿ ಎಂದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ. ಆರ್ಸಿಬಿ ವಿಜಯೋತ್ಸವದಲ್ಲಿ ಕಾಲ್ ತುಳಿತ ಪ್ರಕರಣ. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಮಾಜಿ ಸಚಿವ ನಾರಾಯಣಗೌಡ ಸಾಂತ್ವನ. ರಾಜ್ಯ ಸರ್ಕಾರದ ಧೋರಣೆಗೆ ಅಸಮಾಧಾನ. ಪಾಂಡವಪುರ ಶಿಕ್ಷಕರ ಭವನಕ್ಕೆ ಕಾಯಕಲ್ಪ. ರಾಮಾನುಜಂ ಮಿಷನ್ ಟ್ರಸ್ಟ್ ಸಹಭಾಗಿತ್ವ. ಶಿಕ್ಷಕರ ಭವನಕ್ಕೆ ಈಗ ಆಧುನಿಕ ಸ್ಪರ್ಶ. ಜಿಲ್ಲಾ ಪಂಚಾಯತ್ನಲ್ಲಿ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧ್ಯಕ್ಷತೆಯಲ್ಲಿ ಆಯೋಜನೆ. ಕ್ಷೇತ್ರದ ಅಭಿವೃದ್ಧಿ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚೆ. ರೈತರ ವಿರೋಧದ ನಡುವೆಯೂ ಕಾವೇರಿ ಆರತಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಮಂಡ್ಯದಲ್ಲಿ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಯಿತು.
ರೈತರ ವಿರೋಧದ ನಡುವೆಯೂ ಕಾವೇರಿ ಆರತಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಕ್ರಮವನ್ನು ಖಂಡಿಸಿ ಸಕ್ಕರೆನಾಡು ಮಂಡ್ಯದಲ್ಲಿ ಹೋರಾಟ ತೀವ್ರಗೊಂಡಿದೆ. ಹೆದ್ದಾರಿ ತಡೆದು ರಾಜ್ಯ ಸರ್ಕಾರ ಹಾಗೂ ಶಾಸಕ ಗಣಿಗ ರವಿಕುಮಾರ್ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ರೈತರ ವಿರುದ್ಧ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆ ಖಂಡಿಸಿ ಹೋರಾಟ ನಡೆಯಿತು. ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಹೋರಾಟ ಮುಂದುವರಿಯಿತು. ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ರಾಜ್ಯ ಸರ್ಕಾರ ಹಾಗೂ ಶಾಸಕರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ ಅಂತ ಆಗ್ರಹಪಡಿಸಲಾಯಿತು. ಇದೇ ವೇಳೆ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ಯೋಜನೆಯಿಂದಾಗುವ ಮಾರಕ ಕರಪತ್ರವನ್ನು ಕೂಡ ಬಿಡುಗಡೆ ಮಾಡಲಾಯಿತು. ಕರಪತ್ರಗಳನ್ನು ಸಾರ್ವಜನಿಕರಿಗೆ ಕರಪತ್ರ ಹಂಚಿ ಮಾಹಿತಿ ನೀಡುವ ರೈತರ ನಿರ್ಧಾರ ಸ್ವಾಗತಾರ್ಹ ಅಂತ ಹೇಳಿದರು. ರೈತರ ಬಗ್ಗೆ ಮಾತನಾಡಬೇಕಾದರೆ ಶಾಸಕರು ಎಚ್ಚರಿಕೆ ವಹಿಸಬೇಕು. ಉಸ್ತುವಾರಿ ಸಚಿವರ ಸಭೆಯ ನಿರ್ಧಾರವನ್ನು ಶಾಸಕ ಗಣಿಗ ರವಿಕುಮಾರ್ ಉಲ್ಲಂಘನೆ ಮಾಡಿದ್ದಾರೆ. ಭಾರತ ಎಂದರೆ ರೈತರು, ರೈತರು ಹೋರಾಟದ ಬಗ್ಗೆ ಹಗುರವಾಗಿ ಮಾತನಾಡಬಾರದು ಅಂತ ಎಚ್ಚರಿಕೆ ನೀಡಿದರು. ಕಾವೇರಿ ಆರತಿ ಅಮ್ಯೂಸ್ಮೆಂಟ್ ಪಾರ್ಕ್ನಿಂದ ಯಾವ ಅಭಿವೃದ್ಧಿಯಾಗುತ್ತದೆ? ಹಳ್ಳಿಗಳು, ಕಾಲೋನಿಗಳು ಅಭಿವೃದ್ಧಿ ಆಗುತ್ತಾ? ನಿಮ್ಮ ಹೇಳಿಕೆಗೆ ತೀವ್ರ ಖಂಡನೆ ಇದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾವು ಈ ದಿನ ಕೆ ಆರ್ ಎಸ್ ಅಣೆಕಟ್ಟೆ ಬಳಿ ಸರ್ಕಾರ ರೂಪಿಸಿರುವಂಥ ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿ ಯೋಜನೆಗಳನ್ನು ವಿರೋಧ ಮಾಡಲಿಕ್ಕಾಗಿ ಕಳೆದ ಹಲವಾರು ತಿಂಗಳುಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ವಿ. ರೈತ ಹಿತರಕ್ಷಣಾ ಸಮಿತಿ ಹಾಗೂ ರೈತ ಸಂಘಟನೆಗಳು, ಎಲ್ಲ ಜನಪರ ಹೋರಾಟ ಸಂಘಟನೆಗಳು ಸೇರಿ ಆ ಎಲ್ಲ ಪ್ರತಿಭಟನೆ ವಿರೋಧದ ನಡುವೆಯೂ ಸರ್ಕಾರ ಕಾಮಗಾರಿಯನ್ನು ಮುಂದುವರಿಸ್ತಕ್ಕಂಥ ಅಲ್ಲಿ ಕಾರ್ಯವನ್ನು ಕೆಲಸವನ್ನು ಪ್ರಾರಂಭಿಸುವ ಕೃತ್ಯಕ್ಕೆ ಕೈ ಹಾಕ್ತು. ಆ ಸಂದರ್ಭದಲ್ಲಿ ಹೋರಾಟ ತೀವ್ರ ಆದಾಗ ಮೊನ್ನೆ ನಡೆದಂಥ ಉಸ್ತುವಾರಿ ಸಚಿವರ ಸಭೆಯಲ್ಲಿ ಅದನ್ನು ವಿರೋಧ ಆಗುವಂಥ ಸಂದರ್ಭದಲ್ಲಿ ಸಚಿವರು ಜವಾಬ್ದಾರಿ ಹೊತ್ತು ಹೋಗಿದ್ದಾರೆ. ಈ ನಡುವೆ ಮಂಡ್ಯ ಶಾಸಕರಾದ ಗಣಿಗ ರವಿಯವರು ಚಳುವಳಿಯ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಹೋಲಿಕೆ ಮಾಡಿ ತುಂಬ ಹಗುರವಾಗಿ ಮಾತನಾಡ್ತಾರೆ. ಇಪ್ಪತ್ತು ಸಾವಿರ ಜನ ಹೋಗಿ ಅಣೆಕಟ್ಟೆನ ಗುದ್ದು ಬಿಡ್ತಾರಾ? ಯಾರಾಡೋ ಮಾತು? ರಾಜ್ಯವನ್ನು ಆಳುವಂಥ ಶಾಸಕರಿವರು. ಬರೀ ಮಂಡ್ಯ ಕ್ಷೇತ್ರಕ್ಕಲ್ಲ, ಎಲ್ಲ ಶಾಸಕರು ಸೇರಿದ್ರೇನೆ ಅಲ್ಲಿ ಕ್ಯಾಬಿನೆಟ್, ಅಲ್ಲಿ ತಗೊಳ್ಳೋ ಡಿಸಿಷನ್ನೇ ಅನ್ವಯ ಆಗೋದು. ಭಾರತ ಹಳ್ಳಿಗಳಿಂದ ಕೂಡಿರುವ ದೇಶ, ಮಂಡ್ಯ ಜಿಲ್ಲೆ ಸಂಪೂರ್ಣ ಹಳ್ಳಿಗಳ ಜಿಲ್ಲೆ. ನಾವು ಅಣೆಕಟ್ಟೆಯನ್ನು ನಂಬಿರೋರು, ಕೃಷಿಕರು. ನಾವು ಬೆಳೆದ್ರೆ ಮಾತ್ರ ತಿನ್ನೋ ಅನ್ನ ಸಿಗೋದು, ಮಾತಾಡಿದ್ರಲ್ಲ. ಚಳುವಳಿಗಳ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಮಾತಾಡಿರುವ ಕೃತ್ಯವನ್ನ ಖಂಡಿಸ್ತೀವಿ. ಶಾಸಕರು ಇನ್ನು ಮುಂದೆ ಈ ರೀತಿ ಮಾತಾಡಬಾರ್ದು, ಜವಾಬ್ದಾರಿ ಹೊತ್ತು ನಡ್ಕೋಬೇಕು. ಅಭಿವೃದ್ಧಿ ಅಂದ್ರೆ ಕಟ್ಟಡ, ರಸ್ತೆ, ಚರಂಡಿ ಅದಲ್ಲ. ಅಭಿವೃದ್ಧಿ ಅಂದ್ರೆ ಜನರ ಬದುಕು ಸ್ಥಿತಿ ಉತ್ತಮ ಆಗಿರ್ಬೇಕು, ಅದು ಅಭಿವೃದ್ಧಿ. ಎಲ್ಲದಕ್ಕೂ ಭಿಕ್ಷೆ ಬೇಡಿ ಕೈ ಒಡ್ಡಿ ಬದುಕೋದಲ್ಲ ಅಭಿವೃದ್ಧಿ. ಹಾಗಾಗಿ ರವಿ ಶಾಸಕರ ಹೇಳಿಕೆಯನ್ನ ನಾವು ಖಂಡಿಸಿ ನಾವಿವತ್ತು ಮಂಡ್ಯದಲ್ಲಿ ಚಳುವಳಿ ಹೊರಡುವ ಸಮಯದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೇವೆ.
ನಾವು ಕಾವೇರಿ ಆರತಿ ಬೇಡ ಅಂತ ಹೇಳ್ತಾವೆ, ಅವ್ರು ಮಾಡೇ ತೀರ್ತೀವಿ ಅಂದ್ರೆ ನಾವು ಸರ್ಕಾರ ಕೆಡವೇ ತೀರ್ತೀವಿ. ಇದು ಸತಸಿದ್ಧವಾದ ಮಾತು.
ತಕ್ಷಣವೇ ಈ ನಿರ್ಧಾರದಿಂದ ಕೈಬಿಟ್ಟು ಎಚ್ಚರಿಕೆ ವಹಿಸುವಂತೆ ಆಗ್ರಹಪಡಿಸಿದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಸುನಂದ ಜಯರಾಮ್, ನಾಗಣ್ಣಗೌಡ, ಇಂಡುವಾಳ ಚಂದ್ರಶೇಖರ್, ಅಂಡೂರು ಮಹೇಂದ್ರ, ಶಿವಳ್ಳಿ ಚಂದ್ರಶೇಖರ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಸರ್ಕಾರದ ಕಾವೇರಿ ಆರತಿ ಕ್ರಮವನ್ನು ವಿರೋಧಿಸಿ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ನಲ್ಲೂ ಕೂಡ ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ಮುಂಜಾಗ್ರತಾ ಕ್ರಮವಾಗಿ ಕೆಆರ್ಎಸ್ ವ್ಯಾಪ್ತಿಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು.
ಮತ್ತೊಂದೆಡೆ ಸರ್ಕಾರದ ಕಾವೇರಿ ಆರತಿ ಕ್ರಮವನ್ನು ವಿರೋಧಿಸಿ ಕೆಆರ್ಎಸ್ನಲ್ಲೂ ಕೂಡ ಪ್ರತಿಭಟನೆ ನಡೆಯಿತು. ರೈತ ಹಿತರಕ್ಷಣಾ ಸಮಿತಿ ನೇತೃತ್ವದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿದರು. ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಬೇಡವೆಂದು ಘೋಷಣೆ ಕೂಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು.
ಕಾವೇರಿ ಆರತಿ, ಕಾವೇರಿ ಆರತಿ, ಕಾವೇರಿ.
ಆರತಿ, ರೈತ ವಿರೋಧಿ ಕಾವೇರಿ ಆರತಿ ಯೋಜನೆಗೆ ರಾಜ್ಯ ಸರ್ಕಾರದ ಅವಿವೇಕಿ ನಿರ್ಧಾರ, ಉಪಮುಖ್ಯಮಂತ್ರಿಯವರ ಬೇಜವಾಬ್ದಾರಿ ಹೇಳಿಕೆಗೆ.
ಹೋರಾಟದಲ್ಲಿ ಅನೇಕ ಸಾಹಿತಿಗಳು, ರೈತರು ಮತ್ತು ಪ್ರಗತಿಪರ ಮುಖಂಡರುಗಳು, ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಮಂಡ್ಯ ಜಿಲ್ಲೆಯ ಕೆಆರ್ಎಸ್ನಲ್ಲಿ ರಾಜ್ಯ ಸರ್ಕಾರ ಮಾಡಲು ಹೊರಟಿರುವ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ವಿಚಾರಕ್ಕೆ ನಮ್ಮ ವಿರೋಧವಿದೆ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಂಡ್ಯದಲ್ಲಿ ತಿಳಿಸಿದರು.
ಮಂಡ್ಯ ಜಿಲ್ಲೆಯ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಮತ್ತು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡುವ ಕ್ರಮಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ದರ್ಶನ್ ಪುಟ್ಟಣ್ಣಯ್ಯ, ರೈತರ ಹೋರಾಟಕ್ಕೆ ತಮ್ಮ ಬೆಂಬಲ ಇರುವುದಾಗಿ ಘೋಷಣೆ ಮಾಡಿದರು. ಇಂದು ಕೆಆರ್ಎಸ್ನಲ್ಲಿ ರೈತರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಈಗಾಗಲೇ ಸಭೆ ನಡೆದಿದೆ. ಸಭೆಯಲ್ಲಿ ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಮ್ಯೂಸ್ಮೆಂಟ್ ಪಾರ್ಕ್ ಹಾಗೂ ಕಾವೇರಿ ಆರತಿಗೆ ವಿರೋಧ ಇದೆ ಅಂತ ಹೇಳಿದರು. ಕಾವೇರಿ ಆರತಿ ಬಗ್ಗೆ ಮನವರಿಕೆ ಮಾಡಿಕೊಡಬೇಕಾಗಿತ್ತು, ಅನುಕೂಲ ಅನಾನುಕೂಲದ ಬಗ್ಗೆ ಮಾಹಿತಿ ಕೊಡಬೇಕಾಗಿತ್ತು, ನಾವು ಮಾಡಿಲ್ಲ. ಸಭೆಯಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ ಅಂತ ಹೇಳಿದರು. ಕೆಆರ್ಎಸ್ನಲ್ಲಿ ಸದ್ಯ ಕಾಮಗಾರಿ ನಿಲ್ಲಿಸಿದ್ದಾರೆ. ಯೋಜನೆ ಬಗ್ಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗುತ್ತಿಲ್ಲ. ಕೊನೆಯ ಭಾಗದ ರೈತರಿಗೆ ನಾಲೆಗಳಲ್ಲಿ ನೀರು ತಲುಪುತ್ತಿಲ್ಲ. ಕೆಆರ್ಎಸ್ ಡ್ಯಾಮ್ ಸುರಕ್ಷತೆ ಬಗ್ಗೆ ಎಲ್ಲರಿಗೂ ಕಾಳಜಿ ಇದೆ. ಕೆಆರ್ಎಸ್ ಡ್ಯಾಮ್ ಇದ್ದರೆ ನಾವು ಬದುಕುತ್ತೇವೆ, ಬೆಂಗಳೂರಿನವರು ಬದುಕುತ್ತಾರೆ, ಟ್ರಾಫಿಕ್ ಪ್ರವಾಸಿಗರು ಹೆಚ್ಚಾಗುತ್ತಾರೆ, ಕಲುಷಿತವಾಗುತ್ತೆ, ಕಲುಷಿತ ನೀರು ಎಲ್ಲಿಗೆ ಬಿಡ್ತಾರೆ ಅಂತ ಪ್ರಶ್ನೆ ಮಾಡಿದರು. ಕೆಆರ್ಎಸ್ ಸುತ್ತಮುತ್ತಲಿನಲ್ಲಿ ರೈತರ ಭೂಮಿ ಇದೆ, ರೈತರಿಗೆ ಆತಂಕ ಇದೆ. ನಾಲೆಗಳ ಅಭಿವೃದ್ಧಿಗೆ ದುಡ್ಡು ಕೊಡಲಿ, ಸಾಕಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕು. ನಾವು ಮೇಲುಕೋಟೆ ದೇವಸ್ಥಾನ ಅಭಿವೃದ್ಧಿ, ಆರ್ಥಿಕತೆ ಹೆಚ್ಚಾಗುತ್ತೆ ಅಂತ ಯೋಚನೆ ಮಾಡ್ತೇವೆ. ಅದೇ ಮೇಲುಕೋಟೆ ಸುತ್ತಮುತ್ತಲಿನಲ್ಲಿ ಥೈಲ್ಯಾಂಡ್ ಇದೆ. ಕೆಆರ್ಎಸ್ ಸುತ್ತಮುತ್ತಲಿನ ರೈತರ ನೀರಾವರಿ ಜಮೀನು ಇದೆ. ಡ್ಯಾಮ್ ಉಳಿಸುವ ಕೆಲಸ ಮಾಡಬೇಕು, ಡ್ಯಾಮ್ಗೆ ಧಕ್ಕೆ ಬರದ ಹಾಗೆ ನೋಡಿಕೊಳ್ಳಬೇಕು ಅಂತ ಹೇಳಿದರು. ಯೋಜನೆ ತರುವ ಮುನ್ನ ಎಲ್ಲರನ್ನ ಗಣನೆಗೆ ತೆಗೆದುಕೊಂಡು ಚರ್ಚೆ ಮಾಡಬೇಕು. ರೈತರು ಉದ್ದೇಶಪೂರ್ವಕವಾಗಿ ವಿರೋಧ ಮಾಡ್ತಿಲ್ಲ. ಸರ್ಕಾರ ಅಂದರೆ ಜನರದೇ ಸರ್ಕಾರ. ರೈತರಿಗೆ ಯಾವ ಮಾಹಿತಿ ಕೊಟ್ಟಿಲ್ಲ. ಸರ್ಕಾರ ಒಂದು ಬಾರಿ ಜನರ ಜೊತೆ ಮಾಹಿತಿ ಕೊಟ್ಟು ಚರ್ಚೆ ಮಾಡಲಿ. ಕಾವೇರಿ ಆರತಿಗೆ ತೊಂಬತ್ತೆರಡು ಕೋಟಿ ಬಗ್ಗೆ ಉತ್ತರ ಕೊಡಲ್ಲ ಅಂದರೆ ವಿರೋಧ ಇದೆ ಅಂತಲೇ ಅರ್ಥ ಅಂತ ಹೇಳಿದರು.
ಮಾನ್ಯ ಚಲುವರಾಯಸ್ವಾಮಿ ಅವರು ಏನೋ ಒಂದು ಮೀಟಿಂಗ್ ಆರ್ಗನೈಸ್ ಮಾಡಿದರು. ಇಲ್ಲಿ ಎಲ್ಲ ರೈತ ಸಂಘಟನೆಯವರು ಮತ್ತು ಹಲವಾರು ಪ್ರಗತಿಪರ ಸಂಘಟನೆಗಳೆಲ್ಲರೂ ವಿರೋಧನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಥರದ ಅಮ್ಯೂಸ್ಮೆಂಟ್ ಪಾರ್ಕ್ ಬೇಡ ಮತ್ತು ಕಾವೇರಿ ಆರತಿ ಬೇಡ ಅಂತೇಳಿ ಇವತ್ತೂ ಎಲ್ಲ ರೈತ ಸಂಘಟನೆಯವರೆಲ್ಲರೂ ಸೇರ್ಕೊಂಡು ಅಲ್ಲಿ ಸ್ಟ್ರೈಕ್ ಅಂತೂ ಮಾಡ್ತಿದ್ದಾರೆ. ಏನಂದರೆ ಫಸ್ಟು ಫಸ್ಟ್ ಆಫ್ ಆಲ್ ನಾವು ಏನಾಗ್ತಾಯಿದೆ, ಹೆಂಗೆ, ಏನು ಏನು ಯಾವ ಥರ ಪ್ಲ್ಯಾನ್ ಮಾಡ್ತಿದ್ದಾರೆ ಅನ್ನೋದನ್ನು ನಾವು ಎಲ್ಲ ಸಂಘಟನೆಯವ್ರುಗಳಿಗೂ ನಾವು ಮನವರಿಕೆ ಮಾಡಿಕೊಡ್ಬೇಕಿತ್ತು. ಅದನ್ನು ಮಾಡಿಕೊಟ್ಟು ಅದ್ರ ಏ ಆಗು ಹೋಗುಗಳೇನಿದೆ, ಅಡ್ವಾಂಟೇಜಸ್ ಏನಿದೆ, ಡಿಸ್ಅಡ್ವಾಂಟೇಜಸ್ ಏನಿದೆ ಅನ್ನೋದ್ರ ಬಗ್ಗೆ ನಾವು ಮಾಡಬೇಕಾಗಿತ್ತು. ಅದನ್ನು ನಾವು ಮಾಡಿಲ್ಲ. ಅದನ್ನು ಮೊನ್ನೆ ಮೀಟಿಂಗಲ್ಲಿ ಮಾಡಬೇಕು ಅಂತ ಕೇಳ್ಕೊಂಡ್ರು. ಆದರೆ ಎಲ್ಲ ಸ ಎಲ್ಲರೂ ಇದನ್ನು ಯಾವುದೇ ಥರದ ಇನ್ಫಾರ್ಮೇಷನ್ ಕೊಡೋದೇನು ಬೇಡ, ನಾವು ನಮ್ಮ ಪಾಡಿಗೆ ನಾವು ನಿಲ್ಲಿಸಿ ಅಂತ ಹೇಳಿ ಅವತ್ತು ಪ್ರತಿಭಟನೆ ಆಯಿತು. ಅದೇ ಥರ ಇವತ್ತು ಅಲ್ಲಿ ಕೆ ಆರ್ ಎಸ್ ಅಲ್ಲೂ ಎಲ್ಲ ಥರ ಕೆಲಸಗಳನ್ನು ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಯಾವುದೇ ಥರದ ಡೆವಲಪ್ಮೆಂಟ್ ಮಾಡೋಕ್ಕೆ ಆರತಿ ಏನು ಕಾವೇರಿ ಆರತಿ ಆಗಿರ್ಬೋದು ಅಥವಾ ಅಮ್ಯೂಸ್ಮೆಂಟ್ ಪಾರ್ಕ್ದೇನು ಕೆಲಸ ನಡೀತಲ್ಲ, ಕಾವೇರಿ ಆರತಿದು ಕೆಲಸ ಶುರು ಮಾಡೋಕ್ಕೆ ಅಂತ ಬಂದಿದ್ದರು, ಅದನ್ನು ತಡೆ ಮಾಡಿ ನಿಲ್ಲಿಸಿದ್ದೀವಿ.
ಅಲ್ಲ, ನಿಮ್ಗೆ ವಿರೋಧ ಯಾಕೆ ಸರ್? ಸಮಸ್ಯೆ ಏನು sir?
So mainly first of all ನಮಗೆ ಏನಾಗ್ತಾಯಿದೆ ಏನು ಇತ್ತ ಅಂತ ಯಾರುಗಳಿಗೂ ಗೊತ್ತಿಲ್ಲ. ಸ ದುಡ್ಡಿರೋದನ್ನು ಈಗ ನಿಮಗೆ ಗೊತ್ತಿರೋಂಗೆ ನಾಲೆಗಳಿಗೆ, ಅದಕ್ಕೆ ಇಂಪ್ರೂವ್ಮೆಂಟ್ಗೆ, ರೈತರಿಗೆ ನೀರು ತಲುಪೋದ್ ಮಟ್ಟಕ್ಕೆ ಅದಕ್ಕೆ ಫಸ್ಟ್ ಇಂಪ್ರೂವ್ಮೆಂಟ್ಗೆ ದುಡ್ಡು ಕೊಡಿ ಅಂತ ನಮ್ಮ ಫಸ್ಟ್ ಆರ್ಗ್ಯುಮೆಂಟ್. ಸೆಕೆಂಡು, ಆಮೇಲೆ ನೀವು ಮಾಡಿ ಮಾಡೋದಕ್ಕೆ ಅಲ್ಲಿ ಸೆಕ್ಯೂ ಇಶ್ಯೂಸ್ ಏನಿದೆ, ನೀರಿಲ್ಲದೆ ಇದ್ದಾಗ ಯಾವ ಥರ ಇರುತ್ತೆ, ಅಲ್ಲಿ ಯಾವ ಥರ ಪ್ಲ್ಯಾನ್ ಮಾಡಿದ್ದೀರಿ, ಅದ್ರ ಬಗ್ಗೆ ಮಾಹಿತಿನ ನಾವು ಎಲ್ಲರಿಗೂ ಕೊಡಬೇಕು ಅನ್ನೋದ್ರ ಬಗ್ಗೆ ಇದಿದೆ. ಆಮೇಲೆ ಅಲ್ಲಿ ಡ್ಯಾಮ್ ಸೆಕ್ಯೂರಿಟಿ ಬಗ್ಗೆ ಎಲ್ಲರಿಗೂ ಕನ್ಸರ್ನ್ ಇರೋಂಥದ್ದು ನಂಬರ್ ಒನ್ ಪ್ರಯಾರಿಟಿ. ಡ್ಯಾಮ್ದು ಇಲ್ಲಿದ್ದರೆ ನಾವು ಬದುಕ್ತೀವಿ, ಬೆಂಗಳೂರವರು ಬದುಕ್ತಾರೆ. ಈ ಇದನ್ನೆಲ್ಲ ಯಾವ ಥರ ಮಾಡಿದ್ದೀವಿ, ಸೆಕ್ಯೂರಿಟಿ ಮೆಷರ್ಸ್ ಯಾವ ಥರ ತಗೊಂಡಿದ್ದೀವಿ, ಪ್ಲಸ್ ಅಲ್ಲಿ ಟ್ರಾಫಿಕ್ ಇನ್ಫ್ಲೋ ಜಾಸ್ತಿ ಆಗೇ ಆಗುತ್ತೆ. ಈಗ ಇದನ್ನು ಮಾಡಿದ್ರೆ ನಾವು ವಿಸಿಟರ್ಸ್ ಜಾಸ್ತಿ ಆಯ್ತಾರೆ, ಸುತ್ತಲೂ ಡೆವಲಪ್ಮೆಂಟ್ ಆಯ್ತದೆ, ಅಲ್ಲಿ ಕಲುಷಿತ ನೀರು ಯಾವ ಕಡೆ ಹೋಗುತ್ತೆ, ಏನು ಮಾಡ್ತೀವಿ, ಇವೆಲ್ಲನೂ. ಯಾಕೆಂದರೆ ಸುತ್ತಲೂ ಮುತ್ತಲೂ ಇರೋದು ಕೆ ಆರ್ ಎಸ್ ಸುತ್ತಲೂ ಮುತ್ತಲೂ ಇರೋದೇನು ಎಲ್ಲ ರೈತರು, ನೀರಾವರಿ ಜಮೀನುಗಳು ಜಾಸ್ತಿ ಫಲವತ್ತಾಗಿರೋಂಥ ಭೂಮಿಗಳು ಅಲ್ಲಿರೋಂಥದ್ದು, ಅದನ್ನು ಕಳ್ಕೊಬಿಡ್ತೀವಲ್ಲ ಅನ್ನೋದು ಆತಂಕ ಇದೆ ಅವ್ರಿಗೆ. ಸೆಕ್ಯೂರಿಟಿ ಅನ್ನೋದ್ರ ಬಗ್ಗೆ ನಾವು ಆತಂಕ ಆತಂಕ ಇದು ಏನು ಬಾಂಬ್ ಥ್ರೆಟ್ಟು ಆ ಥರ ಸೆಕ್ಯೂರಿಟಿ ಹೇಳ್ತಾ ಇಲ್ಲ ನಾವು. ನೈಂಟಿ ಸೆವೆನ್ ಇಯರ್ಸ್ ಆಯ್ತದೆ ಅನ್ಸುತ್ತೆ, ninety seven ninety eight years ಆಗೈತೆ ಡ್ಯಾಮ್ಗೆ, ಆ ಸೆಕ್ಯೂರಿಟಿ ಬಗ್ಗೆ ಮಾತಾಡ್ತಾ ಇರೋದು.
ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯರವರ ಅಧ್ಯಕ್ಷತೆಯಲ್ಲಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ರಮಗಳ ಕುರಿತು ಸುದೀರ್ಘ ಚರ್ಚೆ ನಡೆಸಲಾಯಿತು.
ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ದರ್ಶನ್ ಪುಟ್ಟಣ್ಣಯ್ಯ, ಒಟ್ಟು ಎಪ್ಪತ್ತೈದು ಶಾಲೆಗಳಿದ್ದು ಅದರಲ್ಲಿ ಬಹಳಷ್ಟು ಶಾಲೆಗಳಲ್ಲಿ ಫಲಿತಾಂಶ ಉತ್ತಮವಾಗಿದ್ದರೂ ಜನರು ಸರ್ಕಾರಿ ಶಾಲೆಗಳತ್ತ ಮುಖ ಮಾಡುತ್ತಿಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು.
ಈಗ ಸರಿ, ಇನ್ನೇ ಇನ್ನೇನು ಮಾಡಿದ್ರೆ ಇಂಪ್ರೂವ್ ಆಗುತ್ತೆ, ನಿಮ್ಮ ರಿಸಲ್ಟ್ಸ್ ಇಂಪ್ರೂವ್ ಆಗುತ್ತೆ. ಮತ್ತು ಈ ಎರಡು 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 ಮೇಜರ್ ಇಂಪ್ರೂವ್ಮೆಂಟ್ ಅಂದರೆ ಚೆನ್ನಾಗೈತೆ ಅಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಿಲ್ಲ.
ರಿಸಲ್ಟ್ ಚೆನ್ನಾಗಿದೆ ಸರ್ ಈ ವರ್ಷ.
ಎಪ್ಪತ್ತು ಪರ್ಸೆಂಟ್ ಬಂದು ಇನ್ನೊಂದು ಎಂಬತ್ತು ತೊಂಬತ್ತಕ್ಕೆ ಹೆಂಗೆ ತೊಗೊಂಡೋಗ್ಬೇಕಂತ ಯೋಚನೆ ಮಾಡ್ತಾನೆ ಇರ್ಬೇಕಾಯ್ತಲ್ವ.
ಇಲ್ಲ ಸರ್, ಮಾಡ್ತಿದ್ದೀವಿ. ಅವ್ರು ಹೌದೌದು,
ಅದಾದಮೇಲೆ ಮಕ್ಕಳು ಜಾಸ್ತಿ
ದಾಖಲಾತಿ ಆಗ್ತದೆ.
ಎರಡು ಮೇಜರ್ ಮಾಡ್ಬೇಕು ನಿಮ್ಮದು ಕೀ ಇಂಡಿಕೇಟರ್
ಹೌದು ಸರ್, ಮೇಜರ್ ಟಾಸ್ಕ್ ದಾಖಲಾತಿ ಪ್ರೋಸೆಸ್ ಜಾಸ್ತಿ ಆಗಬೇಕು.
ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಎಷ್ಟು ಜನ ಇದ್ದಾರೆ?
ಜೊತೆ ಓ ಇನ್ನೂ ಈಗ ದಾಖಲಾತಿ ಬಗ್ಗೆ ಸ್ಯಾಟ್ಸಲ್ಲಿ ಕೆಲವು ಇಲ್ಲ, ಇನ್ನೂ ಎಂಟ್ರಿ ಆಗಿಲ್ಲ ಸರ್. ಟಿ ಸಿ ಕೊಡೋದು ಹೋಗೋದು ಬರ್ತಿದೆ ಸರ್.
ಹೋದ ವರ್ಷ ಎಷ್ಟಿದ್ರಿ ಎಷ್ಟಿದ್ರಿ
ಹನ್ನೊಂದು ಸಾವಿರದ ಮುನ್ನೂರ ಇಪ್ಪತ್ತೈದು ಇತ್ತು ಸರ್ ಮಕ್ಕಳ ಸಂಖ್ಯೆ ಒಟ್ಟು.
ಗುಡ್ಡದಲ್ಲಿ ಹೇಳಿ.
ಇರ್ತದಲ್ಲ ಸರ್.
ಹಾ,
ಐದು ಸಾವಿರದ ನಾನ್ನೂರ ಅರವತ್ನಾಲ್ಕು
ಮೇಡಮ್, ಮೈಕ್ ಕೊಡಿ ಅವರಿಗೆ.
ಶಾಲೆಗಳು ಆರಂಭವಾಗಿರುವುದರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಅಧಿಕಾರಿಗಳು ಸಭೆ ನಡೆಸಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆಯಾಗದಂತೆ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸಿ, ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಯಾವ ಯಾವ ಹಳ್ಳಿಯಲ್ಲಿ ವಿದ್ಯಾರ್ಥಿಗಳು ಬಸ್ ಸಮಸ್ಯೆ ಎದುರಿಸುತ್ತಾರೆ ಎಂಬುದರ ಕುರಿತು ಅಧಿಕಾರಿಗಳ ಗಮನಕ್ಕೆ ತನ್ನಿ ಅಂತ ಹೇಳಿದರು. ಅಧಿಕಾರಿಗಳು ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸುವಂತೆ ಹೆಚ್ಚಿನ ಜಾಗೃತಿ ಮೂಡಿಸಿ ಸರ್ಕಾರಿ ಶಾಲೆಗಳಲ್ಲಿ ಸುಸಜ್ಜಿತ ಕೊಠಡಿಗಳು ಹಾಗೂ ಶೌಚಾಲಯವನ್ನು ಕಲ್ಪಿಸಲಾಗಿದೆಯೇ ಎಂದು ಪರಿಶೀಲನೆ ನಡೆಸಿ ಬಿಸಿಯೂಟ ನೀಡುವಾಗ ಶುಚಿತ್ವ ಕಾಪಾಡಬೇಕು ಹಾಗೂ ಉತ್ತಮ ಗುಣಮಟ್ಟದ ಆಹಾರ ಧಾನ್ಯಗಳು, ತರಕಾರಿಗಳನ್ನು ಮಕ್ಕಳಿಗೆ ಒದಗಿಸಿ ಅಂತ ಹೇಳಿದರು.
ಇದೆ ಸರ್, ಟಾಯ್ಲೆಟ್ ಇದೆ. ಬಟ್ ಮಕ್ಕಳ ಸಂಖ್ಯೆಗೆ ಹೆಚ್ಚುವರಿಯಾಗಿ ಬೇಕು ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್ ಸ್ಕೂಲಿಂದ.
ಅದನ್ನ ನನ್ನ ಹತ್ರ ಎಲ್ಲಿ ತಂದು ಕೊಟ್ಟಿದ್ದೀರಾ ಯಾರಾದರೂ?
ಕೊಡ್ತೀವಿ ಸರ್.
ಅದು ಕೊಡಿ. ಎಲ್ಲಿ ಕೊಠಡಿಗಳು?
ಕೊ- ಕೊಠಡಿಗಳು ಕೇಳಿದ್ದೀವಿ, ತಗೊಂಡಿದ್ದೀವಿ ಸರ್ ಮಾಹಿತಿ ಕೊಡ್ತೀವಿ ಸರ್.
ಎಷ್ಟು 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 ಸ್ಕೂಲ್ಗಳದ್ದು ಇವಾಗ ಕೊಡೋದಲ್ಲ, ಲಾಸ್ಟ್ ಇಯರ್ ಎಂಡ್ ಕೊಡಬೇಕಿತ್ತು. ಅಟ್ಲೀಸ್ಟ್ ಈಗ ಸ್ಕೂಲ್ ಶುರು ಆಗೋಷ್ಟೊತ್ತಿಗೆ ರೆಡಿ ಮಾಡ್ಬೇಕಿತ್ತಾನೆ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಕಾರ್ಯನಿರ್ವಹಿಸುತ್ತಿದ್ದು, ಎಲ್ಲ ಆಸ್ಪತ್ರೆಗಳನ್ನು ವೈದ್ಯರ ಲಭ್ಯತೆ ಇರುವುದನ್ನು ಜಿಲ್ಲಾ ಆರೋಗ್ಯ ಇಲಾಖೆ ಖಚಿತಪಡಿಸಿಕೊಳ್ಳಬೇಕು ಅಂತ ಅವರು ಸಲಹೆ ನೀಡಿದರು.
ಆರಿದ್ದಾವೆ ಸರ್ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಅವು ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾವೆ ಸರ್. ಅದು ಒಂದು ಸಿ ಎಸ್ ಸಿ ಸಮುದಾಯ ಆ, ಆರೋಗ್ಯ ಕೇಂದ್ರ ಶಿವಳ್ಳಿ ಒಂದು ಬಿಟ್ಟರೆ ಚಂಗಾಲು, ಒಳರು, ಗೊರವಾಲೆ, ಮುದ್ಗಲ್ನೂರು, ಜಿ ಮಂಡಿಗೆರೆ ಈ ಸಂಸ್ಥೆಗಳಿದ್ದಾವೆ ಸರ್.
ಆ ಕಡೆ ಡಾಕ್ಟರ್ಗಳಿದ್ದಾರ?
ಇದ್ದಾರೆ ಸರ್, ಡಾಕ್ಟರ್ ಇದ್ದಾರೆ ಸರ್.
ನಿಮಗೆ ಶಿವಳ್ಳಿಯಿಂದ ಸುಮಾರು ಕಂಪ್ಲೇಂಟ್ ಬರುತ್ತೆ, ಡಾಕ್ಟರ್ಗಳು ಸರಿಯಾಗಿ ಅಟೆಂಡ್
ಹೆಲ್ತ್ ಕ್ಯಾಂಪ್ಸ್ಗೆ ಸ್ವಲ್ಪ ಮೆಡಿಸಿನ್ಸ್ ತೊಂದರೆ, ಮೆಡಿಸಿನ್ಸ್ ಇದೆ, ರೆಗ್ಯುಲರ್ ಆ್ಯಕ್ಟಿವಿಟೀಸ್ಗೆಲ್ಲ ಮೆಡಿಸಿನ್ಸ್ ಇದೆ ಸರ್ ಸಾಕಷ್ಟು. ಹೆಲ್ತ್ ಕ್ಯಾಂಪ್ಸ್ ಮಾಡಬೇಕಾದ್ರೆ ಸ್ವಲ್ಪ ಅಡಿಷನಲ್ ಆಗಿ ಬೇಕಾಗುತ್ತೆ. ಅದನ್ನು ಯಾವ್ದಾರ ಬಜೆಟಲ್ಲಿ ಏನೋ ಮಾಡಿ ಮಾಡ್ಬೋದು ಸರ್.
ಮಾಡಿ, ಹೆಲ್ತ್ ಕ್ಯಾಂಪ್ಸ್ ಮಾಡಿ, ಯಾಕೆ ಇಲ್ಲ?
ಖಂಡಿತ ಸರ್ ಮಾಡ್ತೀವಿ. ಈಗ ಸರ್ ಯೋಗ ಆ್ಯಕ್ಟಿವಿಟಿ ನಡೀತಾ ಇದೆ ಸರ್, ಅಲ್ಲೆಲ್ಲ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಯೋಗ ಎಲ್ಲ ಮಾಡ್ತಾ ಇದ್ದೀವಿ ಸರ್.
Okay, thank you.
ಚೆನ್ನಾಗಿ.
ಶಿಕ್ಷಣ ಇಲಾಖೆ.
ಲಘು ಪೋಷಕಾಂಶಗಳ ಕೊರತೆ ಜಾಸ್ತಿ ಇದೆ ಸರ್. ಬೋರಾನ್ ಮತ್ತು ಜಿಂಕ್ ಡಿಫಿಷಿಯನ್ಸಿ ಸಾಯಿಲಲ್ಲಿ more than fifty percent deficient ಇದೆ ಸರ್ ಸಾಯಿಲಲ್ಲಿ. ಹಾಗಾಗಿ ನಾವು ಲಘು ಪೋಷಕಾಂಶಗಳನ್ನು ಕೂಡ ನಾವು ಆರ್ ಎಸ್ ಕೆಲಿ ಸಹಾಯಧನದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ ಸರ್. ರೈತರಿಗೆ ಬಂದಾಗ ನಾವು ಪ್ರತಿ ವರ್ಷಕ್ಕೂ ಒಂದೊಮ್ಮೆ ಎಂಟರಿಂದ ಹತ್ತು ಕೆ ಜಿ ಜಿಂಕ್ ಸಲ್ಫೇಟ್ನ ಮತ್ತು ಎರಡು ಕೆ ಜಿ ಒಂದು ಎಕರೆಗೆ ಬೋರಾನ್ನ ಸಾಯಿಲ್ಗೆ ಅಪ್ಲೈ ಮಾಡಿ ಅಂತೇಳಿ ರೈತರಿಗೆ ಅವೇರ್ನೆಸ್ನ ಕೊಡ್ತಾ ಇದ್ದೀವಿ ಸರ್.
ಸಭೆಯಲ್ಲಿ ಮಂಡ್ಯ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೀಣಾ, ಮಂಡ್ಯ ತಾಲೂಕು ತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಪಾಂಡವಪುರ ತಾಲೂಕಿನ ಚಿನಕುರಳಿಯ ಬಿಜಿಎಸ್ ಆಡಳಿತ ಮಂಡಳಿ ವತಿಯಿಂದ ಜ್ಞಾನಂಕುರ ಅಕ್ಷರಾಭ್ಯಾಸ ಹಾಗೂ ಸಂಕಲ್ಪ ಸಂಸ್ಕಾರ ವಿನೂತನ ಕಾರ್ಯಕ್ರಮವು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಜೆಎನ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಪಾಂಡವಪುರ ತಾಲೂಕಿನ ಚಿನಕುರಳಿಯ ಬಿಜಿಎಸ್ ಆಡಳಿತ ಮಂಡಳಿ ವತಿಯಿಂದ ಜ್ಞಾನಾಂಕುರ ಅಕ್ಷರಾಭ್ಯಾಸ ಮತ್ತು ಪರಿಸರ ದಿನಾಚರಣೆ ಅಂಗವಾಗಿ ಪ್ರಾರ್ಥನಾ ಪೂಜಾ ವಿಧಾನ ಕಾರ್ಯಕ್ರಮಗಳು ಮತ್ತು ಸಂಕಲ್ಪ ಸಂಸ್ಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಶಾಲಾ ಮಕ್ಕಳು ವಿಶೇಷ ವೇಷಭೂಷಣ ಅಲಂಕಾರದೊಂದಿಗೆ ಗಣ್ಯರನ್ನು ಬರಮಾಡಿಕೊಂಡರು. ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದ ಗಿಚ್ಚಿಗಿಲಿಗಿಲಿ ಖ್ಯಾತಿಯ ಹಾಸ್ಯ ಕಲಾವಿದರಾದ ಚಂದ್ರಪ್ರಭಾ ಅವರ ದಂಪತಿಗಳನ್ನು ಪ್ರೀತಿಪೂರ್ವಕವಾಗಿ ಹೇಮಗಿರಿ ಶಾಖೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡರು ಬರಮಾಡಿಕೊಂಡು ಸನ್ಮಾನಿಸಿದರು. ನಂತರ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿ ಸ್ವತಃ ಮಕ್ಕಳ ಮತ್ತು ಪೋಷಕರ ಕೈಯಿಂದ ಪೂಜಾ ವಿಧಿವಿಧಾನ ಮಾಡಿಸಿ ಆಶೀರ್ವಾದ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಬಿಜಿಎಸ್ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡರು ಮಾತನಾಡಿ, ಮಕ್ಕಳಿಗೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವರ ವಿಚಾರ ಆಚಾರ ವಿಚಾರಗಳಿಗೆ ಪೂರಕವಾಗಿ ಪೋಷಕರು ಸಹಕರಿಸಬೇಕು. ಮಕ್ಕಳ ಮೇಲೆ ಯಾವುದೇ ರೀತಿ ಒತ್ತಡ ಹಾಕದೆ ಅವರಿಗೆ ಯಾವ ವಿಷಯದಲ್ಲಿ ಆಸಕ್ತಿ ಇದೆಯೋ ಅಂಥ ಕಾರ್ಯಗಳಲ್ಲಿ ತಮ್ಮ ಬೆಂಬಲ ವಹಿಸಬೇಕು ಅಂತ ಹೇಳಿದರು. ಇದಕ್ಕೆ ಸಾಕ್ಷಿ ಎನ್ನುವಂತೆ ನಮ್ಮ ವೇದಿಕೆಗೆ ಆಗಮಿಸಿರುವ ಹಾಸ್ಯ ಕಲಾವಿದ ಚಂದ್ರಪ್ರಭಾರವರು ನಮ್ಮ ಕಣ್ಣೆದುರು ಇದ್ದಾರೆ. ಗ್ರಾಮೀಣ ಪ್ರದೇಶದಿಂದ, ಅದರಲ್ಲೂ ನಮ್ಮ ಜಿಲ್ಲೆಯವರಾದ ಚಂದ್ರಪ್ರಭಾ ಅವರು ನಾಡಿನಾದ್ಯಂತ ಕಲೆ ಮತ್ತು ಸಿನಿಮಾಗಳಲ್ಲಿ ತುಂಬ ಎತ್ತರಕ್ಕೆ ಬೆಳೆದಿರುವುದು ನಮಗೆ ಸಂತೋಷ ತಂದಿದೆ ಅಂತ ಹೇಳಿದರು.
ಪ್ರತಿ ಶಾಲೆನಲ್ಲೂ ಮಕ್ಕಳುಗಳಿಗೆ ಈ ಥರದೊಂದು ವಿಶಿಷ್ಟವಾದಂಥ ವಿನೂತನವಾದಂಥ ಅಭ್ಯಾಸನ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಗುರುಗಳು ಹಾಕೊಟ್ಟಂಥ ಇದೊಂದು ದೊಡ್ಡ ಕಾಯಕ. ಇದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾನು ಮಕ್ಕಳುಗಳಿಗೆ ಅನುಕೂಲ ಹಾಗಾಗಿ ಒಂದೊಂದು ಶಾಲೆನಲ್ಲೂ ಒಬ್ಬೊಬ್ಬ ಗೆಸ್ಟ್ಗಳನ್ನು ಕರೆಸೋದ್ರ ಮುಖಾಂತರ ಮಕ್ಕಳು ಮತ್ತು ಪೋಷಕರಿಗೆ ಅದೊಂದು ಮಾದರಿ ಆಗುವಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಬಂದಿದ್ದೀವಿ.
ಹದಿನೈದು ಸಾವಿರ ಖರ್ಚಾಗ್ತಿತ್ತು. ಬಟ್ ನಮ್ಮಂಥ ಮಿಡಿಲ್ ಕ್ಲಾಸ್ ಜನಕ್ಕೆ ಚಿನ್ಕುಳ್ಳಿ ಗ್ರಾಮದ ಬಿ ಜಿ ಎಸ್ ಗಾರ್ಮೆಂಟು ಅನುಕೂಲ ಮಾಡಿಕೊಟ್ಟಿದೆ. ತುಂಬ ಖುಷಿಯಾಗಿದೆ. ರುಕ್ಮ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ನಮ್ಮ ಸ್ವರ್ಣ ವಾಹಿನಿಯೊಂದಿಗೆ ಮಾತನಾಡಿದ ಗಿಚ್ಚಿಗಿಲಿಗಿಲಿ ಹಾಸ್ಯ ಕಲಾವಿದರಾದ ಚಂದ್ರಪ್ರಭಾ ಮತ್ತು ದಂಪತಿಗಳು, ಸುಮಾರು ಅರವತ್ತೈದರಿಂದ ಎಪ್ಪತ್ತು ಪೋಷಕರು ತಮ್ಮ ತಮ್ಮ ಮಕ್ಕಳಿಗೆ ಈ ಮೂಲಕ ಅಕ್ಷರ ಅಭ್ಯಾಸ ಮಾಡಿಸುತ್ತಿರುವುದು ನಾನು ಮಾಧ್ಯಮಗಳಲ್ಲಿ ಹಾಗೂ ಸಿನಿಮಾಗಳಲ್ಲಿ ನೋಡಿದ್ದೆ. ಇದೇ ಮೊದಲ ಬಾರಿಗೆ ಕಣ್ಣಾರೆ ನೋಡಿ ತುಂಬ ಸಂತೋಷ ತಂದಿದೆ. ಪೋಷಕರು ಮಕ್ಕಳ ಮೇಲೆ ಯಾವುದೇ ರೀತಿ ಒತ್ತಡ ಹಾಕದೆ ದೊಡ್ಡ ದೊಡ್ಡ ಹುದ್ದೆನೇ ಬೇಕು ಎನ್ನುವ ಆಟದ ಮತ್ತು ಆಸೆಯ ಹಿಂದೆ ಹೋಗದೆ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅಂಥ ವಿಷಯಗಳಲ್ಲಿ ಪ್ರೋತ್ಸಾಹ ನೀಡಬೇಕು ಅಂತ ಮನವಿ ಮಾಡಿಕೊಂಡರು.
ಕರ್ಕೊಂಡು ಈ ಅಕ್ಷರಾಭ್ಯಾಸ ಅನ್ನೋದನ್ನ ನಾನು ಸಿನಿಮಾದಲ್ಲಿ ಅಲ್ಲಿ ಇಲ್ಲಿ ನೋಡಿದ್ದೆ. ನಿಜವಾಗ್ಲೂ ನಾನು ನೋಡೇ ಇರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡೋದು. ಅಂದರೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತಿನ ಒಂದು ಇದ್ರಲ್ಲಿ ನಾನು ನೋಡ್ತಾ ಮಕ್ಕಳುಗಳಿಗೆ ಎಜುಕೇಷನ್ ಅದು ತುಂಬ ಇಂಪಾರ್ಟೆಂಟ್ ಒಪ್ಕೋತೀನಿ. ಆದರೆ ಇವತ್ತಿನ ಎಜುಕೇಷನ್ ಮಕ್ಳುಗಳಿಗೆ ತುಂಬ ಟಾರ್ಚರ್ ಮಾಡ್ತಾ ಇದ್ದಾರಾ ಅಂತ ಅನ್ನಿಸ್ತಾರೆ. ಯಾಕಂದರೆ ಪ್ರತಿಯೊಬ್ಬ ತಂದೆ ತಾಯಿಗಳು ನನ್ನ ಮಗ ರ್ಯಾಂಕೇ ಬರಬೇಕು, ಫಸ್ಟ್ ಕ್ಲಾಸೇ ಬರಬೇಕು, ಆಮೇಲೆ ಜಸ್ಟ್ ಪಾಸ್ ಆಗಂಗೇ ಇಲ್ಲ, ಎಲ್ಲ ಇಂಜಿನಿಯರ್ ಸೀಟೇ ಬೇಕು ಅಥವಾ ಡಾಕ್ಟ್ರ್ ಸೀಟೇ ಬೇಕು, ಎಲ್ಲ ಬರೀ ಇವೆರಡೇ ಕಾನ್ಸಂಟ್ರೇಷನ್ನ ಮಕ್ಳುಗಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಥವಾ ಎಜುಕೇಟೆಡ್ ಮಾಡ್ತಾ ಇದ್ದಾರಾ ಅಥವಾ ಒಂದು ಸಂಸ್ಕಾರ ಕಲಿಸ್ತಾ ಇದ್ದಾರೆ, ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯಮಾಡಿ ವಿದ್ಯಾವಂತರು ಮಾಡಬೇಕು ಮಕ್ಳುಗಳನ್ನ, ಅದ್ರ ಜೊತೆಗೆ ಸಂಸ್ಕಾರ ಹೇಳ್ಕೊಡ್ಬೇಕು. ಆದರೆ ತುಂಬ ಟಾರ್ಚರ್ ಅನ್ನೋದು ಆಗಬಾರ್ದು ಮಕ್ಳುಗಳಿಗೆ ಅಂತ.
ಮಕ್ಕಳಿಗೆ ನಾವು ಫಸ್ಟು ನೈತಿಕ ಶಿಕ್ಷಣದ ಅರಿವು ಮೂಡಿಸ್ಬೇಕು. ಎಲ್ಲರಲ್ಲೂ ಎಲ್ಲ ಮಕ್ಕಳು ಎಲ್ಲ ಟ್ಯಾಲೆಂಟು ಇರೋ ಇರೋದಿಲ್ಲ.
ಸೊ ಟ್ಯಾಲೆಂಟ್ ಅನ್ನೋದು ಅವರೊಳಗಿರುತ್ತೆ. ಅದನ್ನು ನಾವು ಪತ್ತೆ ಹಚ್ಚಿ ಪೇರೆಂಟ್ಸ್ ಆದವರು ಅವ್ರಿಗೆ ನಾವು ಒಂಥರ ನಾವು ಉತ್ತೇಜನನ ಕೊಡುವಂಥ ಕಾರ್ಯಕ್ರಮನ ನಾವು ಮನೇಲಿ ಮಾಡಬೇಕು. ಸೊ ಎಲ್ಲ ಮಕ್ಳಿಗೂ ಎಜುಕೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಕಾರ್ಯಕ್ರಮದಲ್ಲಿ ಜೆ ಎನ್ ರಾಮಕೃಷ್ಣಗೌಡರೊಂದಿಗೆ ಮುಖ್ಯ ಅತಿಥಿಗಳಾಗಿ ಚಂದ್ರಪ್ರಭಾ ದಂಪತಿಗಳು ಹಾಗೂ ಗೋಪಾಲ್, ಪತ್ರಕರ್ತರಾದ ಕೃಷ್ಣೇಗೌಡ, ಚನ್ನಮಾಧು, ಶಾಲೆಯ ಶಿಕ್ಷಕ ವೃಂದ ಮತ್ತು ಆಡಳಿತ ಮಂಡಳಿ ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ನಾಗಮಂಗಲ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ಸಿಬ್ಬಂದಿಗಳಿಗೆ ನಿಗದಿತ ಅವಧಿಯಲ್ಲಿ ಅರ್ಜಿಗಳನ್ನು ವಿಲೇವಾರಿ ಮಾಡುವಂತೆ ನಿರ್ದೇಶನ ನೀಡಿದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ನಾಗಮಂಗಲ ತಾಲೂಕು ಕಚೇರಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿದರು. ಜೊತೆಗೆ ಸಿಬ್ಬಂದಿಗಳಿಗೆ ನಿಗದಿತ ಅವಧಿಯಲ್ಲಿ ಅರ್ಜಿಯನ್ನು ನಿಯಮಾನುಸಾರ ವಿಲೇವಾರಿ ಮಾಡಬೇಕು, ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲಸಬೇಡಿ ಅಂತ ಕಿವಿಮಾತು ಹೇಳಿದರು. ವಿವಿಧ ವಿಭಾಗಗಳಲ್ಲಿ ಪರಿಶೀಲನೆ ನಡೆಸಿ ಸಲಹೆ ಮತ್ತು ಸೂಚನೆಗಳನ್ನು ಕೂಡ ಜಿಲ್ಲಾಧಿಕಾರಿಗಳು ನೀಡಿದರು.
ಆರ್ಸಿಬಿ ವಿಜಯೋತ್ಸವದಲ್ಲಿ ಬೆಂಗಳೂರಿನಲ್ಲಿ ಕಾಲ್ತುಳಿತದಲ್ಲಿ ಮೃತರಾದ ಕೆಆರ್ಪೇಟೆ ತಾಲೂಕಿನ ರಾಯಸಮುದ್ರ ಗ್ರಾಮದ ಪೂರ್ಣಚಂದ್ರರವರ ಕುಟುಂಬಕ್ಕೆ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಸಾಂತ್ವನ ಹೇಳಿದರು.
ಆರ್ಸಿಬಿ ವಿಜಯೋತ್ಸವ ಸಮಯದಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕಿ ಮೃತರಾದ ಕೆಆರ್ಪೇಟೆ ತಾಲೂಕಿನ ರಾಯಸಮುದ್ರ ಗ್ರಾಮದ ಯುವಕ ಪೂರ್ಣಚಂದ್ರ ನಿವಾಸಕ್ಕೆ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಭೇಟಿ ನೀಡಿ ಮೃತರ ಪೋಷಕರಿಗೆ ಸಾಂತ್ವನ ಹೇಳಿದರು. ಸರ್ಕಾರದ ಬೇಜವಾಬ್ದಾರಿಯಿಂದ ಕಾಲ್ತುಳಿದಂತಹ ದುರ್ಘಟನೆ ಸಂಭವಿಸಿದೆ. ರಾಜ್ಯ ಸರ್ಕಾರ ನೀಡುತ್ತಿರುವ ಪರಿಹಾರ ಧನದಿಂದ ನಾವು ಕಳೆದುಕೊಂಡಿರುವ ಬಂಧುಗಳು ಹಾಗೂ ಮಕ್ಕಳ ಪ್ರಾಣವನ್ನು ಮರಳಿ ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಧೈರ್ಯ ತಂದುಕೊಳ್ಳಿ, ನಿಮ್ಮೊಂದಿಗೆ ಬಿಜೆಪಿ ಪಕ್ಷವಿದೆ ಅಂತ ಹೇಳಿದರು. ಅನಾಹುತದಲ್ಲಿ ನಮ್ಮ ಮಕ್ಕಳನ್ನು ಕಳೆದುಕೊಂಡಿರುವುದಕ್ಕೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಸೂಕ್ತ ಪರಿಹಾರ ಕೊಟ್ಟುಕೊಳ್ಳೋಣ. ಬಿಜೆಪಿ ಪಕ್ಷದ ಮುಖಂಡರಾದ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಅವರೇ ನ್ಯಾಯಾಲಯದ ಖರ್ಚು ವೆಚ್ಚಗಳನ್ನು ನೋಡಿಕೊಂಡು ಸೂಕ್ತವಾದ ಪರಿಹಾರವನ್ನು ಕೊಡಿಸಲು ಶ್ರಮಿಸುತ್ತಿದ್ದಾರೆ ಅಂತ ನಾರಾಯಣಗೌಡ ಮೃತ ಯುವಕ ಪೂರ್ಣಚಂದ್ರ ಅವರ ತಂದೆ ಚಂದ್ರು ಹಾಗೂ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಜರಿದ್ದರು.
ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಸಾಮ್ರಾಜ್ಯಶಾಹಿ ದೇಶಗಳ ಆಮದು ಸುಂಕ ಕಡಿತದ ಒತ್ತಡ ಮತ್ತು ಕರ್ನಾಟಕ ರಾಜ್ಯದ ರೈತರ ಮೇಲಿನ ದುಷ್ಪರಿಣಾಮಗಳ ಕುರಿತು ರಾಜ್ಯ ಮಟ್ಟದ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಜೂನ್ ಹದಿನಾಲ್ಕರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಕರ್ನಾಟಕ ಸಂಘದ ಆವರಣದಲ್ಲಿ ಹಮ್ಮಿಕೊಂಡಿರುವುದಾಗಿ ಸಂಘದ ಜಿಲ್ಲಾ ಸಂಚಾಲಕ ಭರತ್ ರಾಜ್ ತಿಳಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಭರತರಾಜ್ ಅವರು, ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಉತ್ಪನ್ನಗಳ ಸುಂಕರಹಿತ ಆಮದಿನಿಂದಾಗಿ ಭಾರತ ದೇಶ ಹಾಗೂ ಕರ್ನಾಟಕ ರಾಜ್ಯದ ರೈತರು ಹಾಗೂ ಕೃಷಿ ರಕ್ಷಣೆಗೆ ಇರುವ ಆಮದು ಸುಂಕ ಮುಂದುವರಿಸಬೇಕಾಗಿದೆ ಅಂತ ಹೇಳಿದರು. ಕೇಂದ್ರ ಸರ್ಕಾರವು ಅಮೆರಿಕ ಸೇರಿದಂತೆ ಮುಂತಾದ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಒತ್ತಡಕ್ಕೆ ಮಣಿಯುತ್ತಿರುವುದು ಕಂಡುಬರುತ್ತಿದೆ. ವಿಚಾರ ಸಂಕಿರಣದ ಮೂಲಕ ರೈತರ ಮೇಲೆ ವಿನಾಶಕಾರಿ ಪರಿಣಾಮಗಳು ಉಂಟಾಗಬಹುದಾಗಿದ್ದು, ದೇಶದ ಅದರಲ್ಲೂ ರಾಜ್ಯದ ಕೃಷಿ ಉತ್ಪನ್ನಗಳ ರಫ್ತಿಗೆ ತೊಂದರೆ ಉಂಟಾಗುವುದು ಸಾಮ್ರಾಜ್ಯಶಾಹಿ ದೇಶಗಳ ಪಿತೂರಿ ಬಗ್ಗೆ ಚರ್ಚಿಸಲಾಗುವುದು ಅಂತ ಹೇಳಿದರು.
ಅಮೇರಿಕನ್ ಸಾಮ್ರಾಜ್ಯಶಾಹಿ ಶಕ್ತಿಗಳು ಜಗತ್ತಿನ ಮೇಲೆ ತನ್ನ ನಿಯಂತ್ರಣವನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರ ಲಾಭಕೋರ ನೀತಿಯ ಭಾಗವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವಂತಹ ರಾಷ್ಟ್ರ ಜಗತ್ತಿನ ರಾಷ್ಟ್ರಗಳ ಮೇಲೆ ಹಾಗೂ ಬಡ ರಾಷ್ಟ್ರಗಳ ಮೇಲೆ ತನ್ನ ಸಾರ್ವಭೌಮತ್ವವನ್ನು ಸಾಧಿಸ್ತಕ್ಕಂಥ ಒಂದು ಯತ್ನವನ್ನು ನಿರಂತರವಾಗಿ ಅಮೇರಿಕ ಮಾಡ್ತಾ ಬರ್ತಾ ಇದೆ. ಅದರ ಭಾಗವಾಗಿಯೇ ಏನು ಹಲವಾರು ರಾಷ್ಟ್ರಗಳು ಅಮೇರಿಕಕ್ಕೆ ತಮ್ಮ ವಸ್ತುಗಳನ್ನೇನು ಸರಕುಗಳನ್ನು ರಫ್ತು ರಫ್ತು ಮಾಡ್ತಾರೋ ಆ ರಫ್ತು ಮಾಡಿದಂತಹ ಸರಕುಗಳ ಮೇಲೆ ವಿಪರೀತವಾದಂತಹ ದುಬಾರಿ ಶುಲ್ಕವನ್ನು ವಿಧಿಸುವುದ ವಿಧಿಸುವುದರ ಮೂಲಕವಾಗಿ ಆ ದೇಶದ ವಸ್ತುಗಳನ್ನು ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಬೇಕು ಅಂತಕ್ಕಂಥದ್ದು ಮತ್ತು ಅದರ ಜೊತೆಗೆ ಅವ್ರ ಮೇಲೆ ವಿಪರೀತ ತೆರಿಗೆಯನ್ನು ವಸೂಲಿ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೆ ಆ ಆ ದೇಶದ ವಸ್ತುಗಳು ಜಗತ್ತಿನ ಹಲವಾರು ದೇಶಗಳ ಮೇಲೆ ಅವರು ಬಂದಂಥ ಸಂದರ್ಭದಲ್ಲಿ ಬೇರೆ ದೇಶಗಳು ಅಮೇರಿಕದ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸಬಾರ್ದು ಅಂತ ಹೇಳಿ ಒತ್ತಡವನ್ನು ತರ್ತಾರೆ. ಮತ್ತೊಂದು ಕಡೆ ಅಮೇರಿಕಕ್ಕೆ ಬರ್ತಕ್ಕಂತಹ ನೆರೆ ದೇಶಗಳ ಸರಕುಗಳ ಮೇಲೆ ವಿಪರೀತವಾದಂತಹ ಒಂದು ತೆರಿಗೆಯನ್ನು ಹಾಕ್ಲಿಕ್ಕೆ ಹೊರಟಿದ್ದಾರೆ.
ವಿಚಾರ ಸಂಕಿರಣದಲ್ಲಿ ಅಖಿಲ ಭಾರತ ಕಿಸಾನ್ ಸಭಾದ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ ಹಾಗೂ ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದ ರವೀಂದ್ರನ್ ಉದ್ಘಾಟಿಸಲಿದ್ದು, ಕೃಷಿ ಅರ್ಥಶಾಸ್ತ್ರಜ್ಞ, ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ ಡಾಕ್ಟರ್ ಪ್ರಕಾಶ್ ಕಮ್ಮರಡಿ, ಕೆಪಿಆರ್ಎಸ್ ರಾಜ್ಯಾಧ್ಯಕ್ಷರಾದ ಬಸವರಾಜು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಶವಂತ್ ವಿಷಯ ಕುರಿತು ಮಾತನಾಡಲಿದ್ದಾರೆ ಎಂದು ವಿವರಿಸಿದ ಅವರು, ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಸಮಿತಿ ಸಭೆಯನ್ನು ನಡೆಸಲಾಗುವುದು ಅಂತ ಹೇಳಿದರು. ಗೋಷ್ಠಿಯಲ್ಲಿ ಸಂಘದ ಲಿಂಗರಾಜಮೂರ್ತಿ, ಸತೀಶ್, ಗುರುಸ್ವಾಮಿ, ಕುಳ್ಳೇಗೌಡ ಉಪಸ್ಥಿತರಿದ್ದರು.
ಪಾಂಡವಪುರ ಪಟ್ಟಣದಲ್ಲಿ ಪ್ರಸಿದ್ಧಿಯಾಗಿರುವ ಶಿಕ್ಷಕರ ಭವನ ಹಲವು ವರ್ಷಗಳಿಂದ ಶಿಥಿಲಗೊಂಡು ಭೂತದ ಬಂಗಲೆಯಾಗಿ ಮಾರ್ಪಾಡಾಗಿತ್ತು. ಇದನ್ನ ಮನಗಂಡು ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಪಿ ಮಂಜುನಾಥ್ ಹಾಗೂ ಶಿಕ್ಷಕರ ತಂಡ ಶ್ರೀ ರಾಮಾನುಜಂ ಮಿಷನ್ ಟ್ರಸ್ಟ್ ಹಾಗೂ ಡಾಕ್ಟರ್ ಗಂಗಾಧರ್ ಹಾಗೂ ಪಾರ್ಥಸಾರಥಿ ಅವರ ಗಮನಕ್ಕೆ ತಂದ ಹಿನ್ನೆಲೆಯಲ್ಲಿ ಆಡಳಿತ ಮಂಡಳಿ ಅವರೇ ಕೆಲಸವನ್ನು ಕೈಗೆತ್ತಿಕೊಂಡು ಸುಮಾರು ನಾಲ್ಕು ಲಕ್ಷ ಖರ್ಚು ಮಾಡಿ ಭವನವನ್ನು ಸುಂದರಗೊಳಿಸಿದ್ದಾರೆ.
ಪಾಂಡವಪುರ ಪಟ್ಟಣದಲ್ಲಿ ಹೆಸರುವಾಸಿಯಾಗಿರುವ ಶಿಕ್ಷಕರ ಭವನ ಸುಮಾರು ಹತ್ತು ವರ್ಷಗಳಿಂದ ಶಿಥಿಲಗೊಂಡು ಭೂತದ ಬಂಗಲೆಯಾಗಿ ಮಾರ್ಪಾಡಾಗಿತ್ತು. ಇದನ್ನು ಗಮನಿಸಿದ ಹೊಸದಾಗಿ ಆಳ್ವಿಕೆಗೆ ಬಂದ ಪಿ ಮಂಜುನಾಥ್ ಹಾಗೂ ಶಿಕ್ಷಕರ ತಂಡ ಶ್ರೀ ರಾಮಾನುಜಂ ಮಿಷನ್ ಟ್ರಸ್ಟ್ ಹಾಗೂ ಡಾಕ್ಟರ್ ಗಂಗಾಧರ್ ಮತ್ತು ಪಾರ್ಥಸಾರಥಿ ಅವರ ಸಂಸ್ಥೆಯ ಗಮನಕ್ಕೆ ಈ ವಿಷಯವನ್ನು ತಂದರು. ಸಂಸ್ಥೆಯ ಆಡಳಿತ ಮಂಡಳಿಯವರು ಕೆಲಸವನ್ನು ಕೈಗೆತ್ತಿಕೊಂಡು ಸುಮಾರು ನಾಲ್ಕು ಲಕ್ಷದವರೆಗೆ ಸುಣ್ಣ ಬಣ್ಣದ ವ್ಯವಸ್ಥೆ ಮಾಡಿ ಭವನವನ್ನು ಸ್ವಚ್ಛಗೊಳಿಸಿ ಪುನಃ ಶಿಕ್ಷಕರಿಗೆ ಹಸ್ತಾಂತರಿಸಿದ ಹಿನ್ನೆಲೆಯಲ್ಲಿ ಶ್ರೀ ರಾಮಾನುಜಂ ಮಿಷನ್ ಆಡಳಿತ ಮಂಡಳಿಯವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿದ ಪಿ ಮಂಜುನಾಥ್ ಅವರು, ಇಷ್ಟಲ್ಲದೆ ಇದರ ಜೊತೆಗೆ ಫ್ರೆಂಚ್ ರಾಕ್ ಶಾಲೆಗೆ IT ಮಾದರಿಯ ಶೌಚಾಲಯ ನಿರ್ಮಿಸಿಕೊಡುವುದಾಗಿ ಭರವಸೆ ನೀಡಿರುವುದು ನಮಗೆ ತುಂಬ ಸಂತೋಷ ತಂದಿದೆ ಅಂತ ಹೇಳಿದರು. ಹಾಗೂ ಟ್ರಸ್ಟ್ನ ಎಲ್ಲ ಆಡಳಿತ ಮಂಡಳಿಯವರಿಗೆ ಅಭಿನಂದನೆ ತಿಳಿಸಿದರು.
ಸಂಸ್ಥೆಯವರು ಸುಮಾರು ನಾಲ್ಕು ಲಕ್ಷ ರೂಗಳ ವೆಚ್ಚದಲ್ಲಿ ಒಂದು ಸುಣ್ಣ ಬಣ್ಣವನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅರವತ್ತು ಸಾವಿರ ವೆಚ್ಚದಲ್ಲಿ ನಮ್ಮ ಗಂಗಾಧರ್ ಸರ್ ಅವರು ಮತ್ತು ಪಾರ್ಥ ಸರ್ ಪಾರ್ಥಸಾರಥಿ ಸರ್ ಅವರು ವಿದ್ಯುತ್ ಕೆಲಸಗಳನ್ನು ನಿರ್ವಹಿಸಿಕೊಟ್ಟಿದ್ದಾರೆ. ಹಲವಾರು ಜನ ಶಿಕ್ಷಕರು ಚೇರ್ಗಳು ಮತ್ತು ತಮ್ಮದೇ ಆದಂತಹ ಕೊಡುಗೆಗಳನ್ನು ಈ ಒಂದು ಭವನಕ್ಕೆ ಒದಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ಭವನ ಇಂದು ಮೊದಲಿನಂತೆ ಶೈಕ್ಷಣಿಕ ಕೇಂದ್ರವಾಗಿ ರೂಪುಗೊಳ್ಳೋದಕ್ಕೆ ಕಾರಣ ಆಗಿದೆ.
ಇದೇ ವೇಳೆ ಚೆನ್ನೈನಿಂದ ಆಗಮಿಸಿದ ಶ್ರೀ ರಾಮಾನುಜಂ ಟ್ರಸ್ಟ್ ಪದಾಧಿಕಾರಿಗಳಾದ ಗೋಪಾಲನ್ ರವರು ಸ್ವರ್ಣವಾಹಿನಿಯೊಂದಿಗೆ ಮಾತನಾಡಿ, ನಮ್ಮ ಟ್ರಸ್ಟ್ ವತಿಯಿಂದ ಇನ್ನೂ ಹೆಚ್ಚಿನ ಉಪಯೋಗಗಳನ್ನು ಶಿಕ್ಷಣ ಇಲಾಖೆಗೆ ನೀಡುವುದಾಗಿ ಭರವಸೆ ನೀಡಿದರು.
Today, by the honor and the respect which uh, te- uh, teaching faculty have shown
Us for the small work which you have done, which has inspired us to do much more work for this uh, school. We will be always be ready to do any development work for this school.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರವಿಕುಮಾರ್, ರಾಮಕೃಷ್ಣೇಗೌಡ, ಕುಮಾರ್, ಮಂಜುನಾಥ್, ಕೆಂಪೇಗೌಡ, ಕೇಶವಮೂರ್ತಿ, ನಾಗರಾಜ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರಿದ ಮಕ್ಕಳು ಹೆಚ್ಚಾಗಿ ಭಾಷಾ ವಿಷಯಗಳಲ್ಲಿ ಕಡಿಮೆ ಅಂಕಗಳನ್ನು ಪಡೆಯುತ್ತಿದ್ದು, ಅಂತಹ ಶೈಕ್ಷಣಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳ ಕುರಿತು ಹೆಚ್ಚಿನ ನಿಗಾ ವಹಿಸಿ ವಿಶೇಷ ತರಗತಿಗಳನ್ನು ನಡೆಸುವಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು.
ಅಲ್ಪಸಂಖ್ಯಾತರ ವರ್ಗಕ್ಕೆ ಸೇರಿದ ಮಕ್ಕಳು ಹೆಚ್ಚಾಗಿ ಭಾಷಾ ವಿಷಯಗಳಲ್ಲಿ ಕಡಿಮೆ ಅಂಕಗಳನ್ನು ಪಡೆಯುತ್ತಿದ್ದಾರೆ. ಅಂತಹ ಶೈಕ್ಷಣಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳ ಕುರಿತು ಹೆಚ್ಚಿನ ನಿಗಾವಹಿಸಬೇಕು ಅಂತ ಜಿಲ್ಲಾಧಿಕಾರಿ ಕುಮಾರ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣಕ್ಕಾಗಿ ಪ್ರಧಾನಮಂತ್ರಿಗಳ ಹೊಸ ಹದಿನೈದು ಅಂಶಗಳ ಕಾರ್ಯಕ್ರಮದ ರೂಪುರೇಷೆಯ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಅಲ್ಪಸಂಖ್ಯಾತ ವಸತಿ ಶಾಲೆಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ತೃಪ್ತಿಕರವಾಗಿಲ್ಲ. ವಸತಿ ಶಾಲೆಗಳ ಮುಖ್ಯಸ್ಥರು ವಿಶೇಷ ಮುತುವರ್ಜಿ ವಹಿಸಿ ಮಕ್ಕಳಿಗೆ ಸರಿಯಾದ ನಿಟ್ಟಿನಲ್ಲಿ ಶೈಕ್ಷಣಿಕ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದರು. ತರಗತಿಗಳಿಗೆ ದೀರ್ಘಕಾಲ ಗೈರಾಗಿರುವ ವಿದ್ಯಾರ್ಥಿಗಳ ಪಟ್ಟಿ ತೆಗೆದುಕೊಂಡು ಅವರ ಮನೆಗಳಿಗೆ ಭೇಟಿ ನೀಡಿ ಮಕ್ಕಳು ಶಾಲೆಗೆ ಗೈರಾಗಲು ಕಾರಣ ಕುರಿತು ಪರಿಶೀಲನೆ ನಡೆಸಿ ಅವರನ್ನು ಶಾಲೆಗೆ ಕರೆತರಬೇಕು ಅಂತ ಅವರು ಸೂಚನೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳಾದ ಪಿ ಲಕ್ಷ್ಮಿ, ಯೋಜನಾಧಿಕಾರಿ ಧನುಷ್, ಮಧುಶ್ರೀ, ಚೆಲುವಯ್ಯ, ಶಿವರಾಮೇಗೌಡ, ಅರುಣ್ ಕುಮಾರ್, ಶೇಖ್ ಉಬೇದುಲ್ಲಾ, ವಿನಯ್ ಕುಮಾರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
MANDYA ನಗರದ ಅಶೋಕನಗರದಲ್ಲಿರುವ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನ ಚುನಾವಣೆಯಲ್ಲಿ ಬೇಲೂರು ಸೋಮಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
MANDYAದ ಅಶೋಕ್ ನಗರದಲ್ಲಿರುವ ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಬೇಲೂರು ಸೋಮಶೇಖರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಸಂಘದಲ್ಲಿ ಹದಿನೇಳು ಮಂದಿ ನಿರ್ದೇಶಕರಿದ್ದು ಎಲ್ಲರ ಸಹಕಾರದೊಂದಿಗೆ ಸಂಘದ ಅಭಿವೃದ್ಧಿ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರು ಮತ್ತು ನೂತನ ಅಧ್ಯಕ್ಷರು ಬೇಲೂರು ಸೋಮಶೇಖರ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೇಲೂರು ಸೋಮಶೇಖರ್ ಅವರು ಜಿಲ್ಲಾ ಸಹಕಾರಿ ಮುದ್ರಣ ಮತ್ತು ಪ್ರಕಾಶನಾಲಯವನ್ನು ಅಭಿವೃದ್ಧಿಪಡಿಸುವುದಾಗಿ ಹೇಳಿದರು.
ಸ್ಟಾರ್ಟ್ ಮಾಡಲಾ? ಇದು ಕರ್ನಾಟಕ ರಾಜ್ಯದಲ್ಲೇ ಅತ್ಯಂತ ಹಳೆಯದಾದಂಥ ಸಂಸ್ಥೆ. ರಾಜ್ಯದಲ್ಲಿ ಎರಡೇ ಸಂಸ್ಥೆ ಇರ್ತಕ್ಕಂಥದ್ದು ಮುದ್ರಣ ಸಹಕಾರ ಸ ಮುದ್ರಣ ಮತ್ತು ಪ್ರಕಾಶನಾಲಯ ಅಂತೇಳಿ MANDYA ಜಿಲ್ಲೆ ಮತ್ತು ಸಿರ್ಸಿ. ಇದು ಭಾಳ ವಿಶೇಷವಾದದ್ದು. ಪೂಜ್ಯ ಸಿದ್ದಪ್ಪನವರು ಸ್ಥಾಪನೆ ಮಾಡಿದ MANDYA ಜಿಲ್ಲೆಯಲ್ಲಿ. ಇವತ್ತು ನಮ್ಮ ನನ್ನ ನೆಚ್ಚಿನ ನಾಯಕರಾದಂಥ ಅಂಬರೀಷನವ್ರನ್ನ ಸ್ಮರಣೆ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ಇವತ್ತು ಚಲುವರಾಯ ಸ್ವಾಮಿಯವರು ಮತ್ತು ನಮ್ಮ ಶ್ರೀರಂಗಪಟ್ಟಣ ಕ್ಷೇತ್ರದ ಶಾಸಕರು ರಮೇಶ್ ಬಾಬು ಬಂಡಿಸಿದ್ದೇಗೌಡರು ಮತ್ತು MANDYA ಕ್ಷೇತ್ರದ ಗಣಿಗ ರವಿಕುಮಾರ್ ಅವರು ನನಗೆ ಮಾತು ಕೊಟ್ಟಿದ್ದರು. ಹಾಗೆ ನಮ್ಮ ಹಿರಿಯರಾದಂಥ ನಾಗೇಂದ್ರನವರು ಮತ್ತು ಎಲ್ಲ ನಿರ್ದೇಶಕರು ಕೂಡ ಮಾತು ಕೊಟ್ಟಿದ್ದರು, ಮತ್ತು ನಮ್ಮ ಅಧ್ಯಕ್ಷರು ಮಾಡ್ತೀವಿ ಅಂತೇಳಿ. ಅದರಂತೆ ಇವತ್ತು ಅಧ್ಯಕ್ಷರು ಮಾಡಿದ್ದಾರೆ. ಪ್ರಥಮವಾಗಿ ನಾನು ನಮ್ಮ ನಾಯಕರಾದಂಥ ಚಲುವರಾಯ ಸ್ವಾಮಿ ಅವರಿಗೆ ಮತ್ತು ರಮೇಶ್ ಬಾಬು ಬಂಡಿ ಸಿದ್ದೇಗೌಡರಿಗೆ, ಗಣಿಗ ರವಿಕುಮಾರ್ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ. ಹಿರಿಯ ನಿರ್ದೇಶಕರಾದಂಥ ನಾಗೇಂದ್ರಣ್ಣವ್ರಿಗೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಪಕ್ಷಾತೀತವಾಗಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಹಿರಿಯರಾದಂಥ ಈ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶಕರಾದಂಥ ಗುರುಸ್ವಾಮಣ್ಣವರು ಇಲ್ಲಿ ನಮ್ಮಲ್ಲಿ ನಿರ್ದೇಶಕ ಇದ್ದಾರೆ. ಎಲ್ಲರೂ ಸೇರಿ ನನಗೊಂದು ಒಳ್ಳೆಯ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಹಾಗೂ ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣಕ್ಕೆ ತೀವ್ರ ವಿರೋಧ. ಮಂಡ್ಯ ಹಾಗೂ ಕೆಆರ್ಎಸ್ನಲ್ಲಿ ಬೃಹತ್ ಪ್ರತಿಭಟನೆ. ಕಾವೇರಿ ಆರತಿಗೆ ವಿರೋಧ ವ್ಯಕ್ತಪಡಿಸಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ. ನಾಗಮಂಗಲ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಭೇಟಿ. ಸಾರ್ವಜನಿಕರಿಂದ ಕುಂದುಕೊರತೆ ಆಲಿಸಿದ ಡಾಕ್ಟರ್ ಕುಮಾರ, ನಾಗರಿಕರಿಗೆ ತೊಂದರೆ ಕೊಡಬೇಡಿ ಅಂತ ಸಲಹೆ. ಚಿನಕುರಳಿ ಬಿಜಿಎಸ್ ಸಂಸ್ಥೆಯಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ. ಸಮಾರಂಭದಲ್ಲಿ ಹಾಸ್ಯನಟ ಚಂದ್ರಪ್ರಭಾ ದಂಪತಿಗಳು ಭಾಗಿ. ಮಕ್ಕಳ ಮೇಲೆ ಒತ್ತಡ ಹೇರಬೇಡಿ ಎಂದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ. ಆರ್ಸಿಬಿ ವಿಜಯೋತ್ಸವದಲ್ಲಿ ಕಾಲ್ ತುಳಿತ ಪ್ರಕರಣ. ಮೃತ ಪೂರ್ಣಚಂದ್ರ ಕುಟುಂಬಕ್ಕೆ ಮಾಜಿ ಸಚಿವ ನಾರಾಯಣಗೌಡ ಸಾಂತ್ವನ. ರಾಜ್ಯ ಸರ್ಕಾರದ ಧೋರಣೆಗೆ ಅಸಮಾಧಾನ. ಪಾಂಡವಪುರ ಶಿಕ್ಷಕರ ಭವನಕ್ಕೆ ಕಾಯಕಲ್ಪ. ರಾಮಾನುಜಂ ಮಿಷನ್ ಟ್ರಸ್ಟ್ ಸಹಭಾಗಿತ್ವ. ಶಿಕ್ಷಕರ ಭವನಕ್ಕೆ ಈಗ ಆಧುನಿಕ ಸ್ಪರ್ಶ. ಜಿಲ್ಲಾ ಪಂಚಾಯತ್ನಲ್ಲಿ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ. ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅಧ್ಯಕ್ಷತೆಯಲ್ಲಿ ಆಯೋಜನೆ. ಕ್ಷೇತ್ರದ ಅಭಿವೃದ್ಧಿ ಕುರಿತು ಅಧಿಕಾರಿಗಳೊಂದಿಗೆ ಚರ್ಚೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna Tv, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.